ಮಧ್ಯಾಹ್ನ ಸುಮಾರು ಹನ್ನೆರಡುವರೆ ಒಂದು ಗಂಟೆ ಸಮಯದಲ್ಲಿ ಪಬ್ಲಿಕ್ ನಮ್ಗೆ ಕಾಲ್ ಮಾಡಿ ಒಬ್ರು ಈಗ ದಾರಿಯಲ್ಲಿ ಯಾವುದೋ ಒಂದು ಕಾರ್ ಮುಂದೆ ಬಂದು ಒಬ್ಬರು ಆ, ಮೃತಪಟ್ಟು ಇದಾರ ಅಂತ ನಮ್ಗೆ ಕಾಲ್ ಬಂದ ಮೇಲೆ ನಾವು ಬಂದು ತನಿಖೆಯನ್ನು ಮುಂದುವರಿಸಿದ್ವಿ. ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಕಂಡು ಬಂದಿರೋದಂತ ಇಬ್ರು ಆ, ಇಬ್ರು ಜನ ಬಂದಿದ್ದಾರೆ. ಇಲ್ಲಿ ತಾವೆಲ್ಲ ಗೊತ್ತೇನೆ, ಒಂದು ಸಣ್ಣ ಸೈಟ್ ಒಂದಿದೆ, ಆ ಸೈಟ್ ನೋಡಕ್ ಬಂದಿದ್ದಾರೆ. ಆ, ಇಬ್ರು ವ್ಯಕ್ತಿಯರು ಯಾರಂತ ನಮ್ಗೆ ಇನ್ನೂ ಸ್ಪಷ್ಟ ಆಗಿರ್ಲಿಲ್ಲ. ಆದ್ರೆ ಅಕ್ಕಪಕ್ಕ ಮನೆಯವ್ರು ನೋಡಿದ್ದಾರೆ. ಆ ಸಮಯದಲ್ಲಿ ಇಬ್ರು ಮಾತಾಡ್ಕೊಂಡಿದ್ದಾರೆ. ಮಾತಾಡ್ಕೊಂಡು ಸೈಟ್ ಬಗ್ಗೆ ಮಾತಾಡ್ಕೊಂಡು ಕಾರ್ ಹತ್ರ ಬಂದಿದ್ದಾರೆ. ಆ ಸಮಯದಲ್ಲಿ ನೇಬರ್ಸ್ ಎಲ್ಲ ಹೊರಗಡೆ ಹೋಗಿದ್ದಾರೆ. ಅದಾದ್ಮೇಲೆ ಅವ್ರಿಗೆ ಎರಡು ಶಬ್ದ ಬಂದಿದೆ. ಬಂದು ನೋಡಾದ್ಮೇಲೆ ಒಬ್ರು ಹೊರಗಡೆ ಬಿದ್ದು ಬಿದ್ದಿದ್ರು, ಒಬ್ರು ಕಾರ್ ಒಳಗಡೆ ಇದ್ರು ಆ, ನೋಡಿದ್ದಾರೆ. ಅದ್ರ ಮೇಲೆ ನಮ್ಗೆ ಕರೆದು ನಾವು ತನಿಖೆಯನ್ನು ಮುಂದುವರಿಸುವಾಗ ಒಬ್ರಿಗೆ ಹೆಡ್ ಇಂಜುರಿ, ಯಾರು ಬಾಡಿ ಹೊರಗಡೆ ಇದೆ ಅವ್ರಿಗೂ ತಲೆಯಲ್ಲಿ ಒಂದು ಹೆಡ್ ಇಂಜುರಿ ಇದೆ, ಮತ್ತೆ ಹೊರಗಡೆದವ್ರಿಗೆ ಸೆಲ್ಫ್ ಮೇಡ್ ಇಂಜುರೀಸ್ ಇದೆ. ಅಂಡ್ ನಾವು ಈಗ ಇನ್ವೆಸ್ಟ್ ತಾವೆಲ್ಲ ನೋಡಿದಂಗೆ ಈಗ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ವಿ.
ಕಿರಣ್ ಸರ್, ಸ್ವಲ್ಪ ಮೊಬೈಲ್
ನಮ್ದು ಫಾರೆನ್ಸಿಕ್ ಟೀಮ್ ಮತ್ತು ಆ, ನಮ್ಮ ಸೋಕೋ ಟೀಮ್ ಯಾರು ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
ಮೊಬೈಲ್. ಸರ್, ತೌಫಿಕ್ ಭಾಯ್ ಕ್ಯಾಮ್.
ಪ್ರೈಮರಿಲಿ ಆಗಿ ಒಬ್ಬರು ಇನ್ನೊಬ್ಬರಿಗೂ ಫೈರ್ ಮಾಡಿ ಅವರು ಸ್ವತಃ ಮಾಡ್ದಂಗೆ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ರಿಲೀವ್ ಆಗ್ತಾ ಇದೆ. But we will do further investigation.
ಅಲ್ಲ ಮೇಡಮ್,
ಯಾರು ಎಲ್ಲಿ ಅವರು ಅಂತ ನಮಗೆ ಇನ್ನೂ ಸ್ಪಷ್ಟವಾಗಿ ಮಾಹಿತಿ ಇಲ್ಲ. ಅದ್ ತಮಗೆಲ್ಲ ಗೊತ್ತಿದ್ದಂಗೆ ಈ car registration number Mysuru registration number ಆಗೇ ಇದೆ. ಆದ್ರೆ ಅದು ಒಂದು ವೇಳೆ ಹಾಸನಿಗೆ ಏನಾದ್ರು ಟ್ರಾನ್ಸ್ಫರ್ ಆಗಿದೆಯಾ ಇಲ್ಲ, ಅದೊಂದು ನಾವು ಅದನ್ನು ತನಿಖೆಯನ್ನು ನಾವು ಮಾಡ್ತಾ ಇದ್ದೀವಿ.
ಮೇಡಮ್, ಇವ್ರು ಎಷ್ಟೊತ್ತಿಗೆ ಬಂದಿದ್ರು ಅಂತ? ಎಷ್ಟೊತ್ತಿಗೆ ಬಂದಿದ್ರು?
ಆ, ನಮ್ಗೆ ಇದು ಇಲ್ಲಿ ಇರೋರು ನೋಡಿದ ಪ್ರಕಾರ ಒಂದು ಹನ್ನೆರಡು ಹನ್ನೆರಡುವರೆ ಟೈಮ್ ಅಲ್ಲಿ ಅಂತ ಹೇಳ್ತಾರೆ. ಬಟ್ ನಾವು ಇನ್ನು ಸ್ಪಷ್ಟತೆ ನಮ್ಗೆ ಇವರಿಬ್ರು ಬಿಟ್ಟು ಬೇರೆ ಯಾರು ನೋಡಿಲ್ಲ,
ಏನ್
ಯಾರು ಬೇರೆ ಯಾರು ಇರ್ಲಿಲ್ಲ.
ಇಲ್ಲ, ಈ ಅಕ್ಕಪಕ್ಕದಲ್ಲಿ ಮನೆಗಳಲ್ಲಿ ಸಿ ಸಿ ಕ್ಯಾಮೆರಾ ಇದೆ, ಅದನ್ನೇನಾದ್ರು ಪರಿಶೀಲನೆ ಮಾಡ್ತಿದ್ರೆ ಹೇಗೆ?
ಬೇರೆ ಯಾರು ಇರ್ಲಿಲ್ಲ. ನಾವು ಮಾಡ್ತಾ ಇದೀವಿ. ಬಟ್ ಪ್ರಾಥಮಿಕ ತನಿಖೆಯಲ್ಲಿ ಬರೀ ಅವರಿಬ್ರು ಮಾತ್ರ ಬಂ- ಆ, ಬಂದಿದಾರಂತೆ ನಮ್ಗೆ ಮಾಹಿತಿ ಇಲ್ಲ.
ಅವ್ರವ್ರ ಅವರೇ ಗುಂಡಿನ ದಾಳಿ ಮಾಡ್ಕೊಂಡಿದಾರೆ ಅಂತೀರಾ ಮೇಡಮ್?
ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಅವರಿಬ್ರನ್ನೇ ಗುಂಡಿ ದಾಳಿ ಮಾಡೋ ಸಾಧ್ಯತೆ ಅಂತೂ ಇದೆ.
ಅಂದ್ರೆ ಒಬ್ರು ಫಸ್ಟ್ ಶೂಟ್ ಮಾಡಿ ಇನ್ನೊಬ್ಬ ವ್ಯಕ್ತಿ ನಂತರ
ಆಮೇಲೆ ಸೆಲ್ಫ್ ಮಾಡ್ತಾರೆ.
ಇನ್ನೊಂದು ಸೆಲ್ಫ್ ಮಾಡ್ಕೊಂಡಿರೋದಕ್ಕೆ ಸಾಧ್ಯತೆ ಅಂತೂ ಜಾಸ್ತಿ.
ಸೆಲ್ಫ್.
ರಿಜಿಸ್ಟ್ರೇಷನ್ ಮೈಸೂರು ಗಾಡಿನಾ ಮೇಡಮ್ ಅದು?
ರಿಜಿಸ್ಟ್ರೇಷನ್
Zero nine
ಹಾ.
ಈಗ ಈಗ ರಿಜಿಸ್ಟ್ರೇಷನ್ ಬಂದು ಮೈಸೂರು ಗಾಡಿ ಅಂತ ರಿಜಿಸ್ಟ್ರೇಷನ್ ಅಲ್ಲಿ ಬರ್ತಾ ಇದೆ.
ಯಾವ ವಿಚಾರಕ್ಕೆ ಅಂತ ಮೇಡಮ್?
ಆದ್ರೆ ಅದು ಒಂದು ವೇಳೆ ಬೇರೆ ಕಡೆ ಏನಾದ್ರು ಟ್ರಾನ್ಸ್ಫರ್ ಆಗಿದ್ಯಾ ಇಲ್ಲ, ಒಂದು ಕಡೆ ರಿಜಿಸ್ಟ್ರೇಷನ್ ಆಗಿಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ ಬಗ್ಗೆ ನಾವು ಸ್ಪಷ್ಟತೆ ತಗೊಳ್ತಾ.
ಮೇಡಮ್, ವೆಪನ್ ಎರಡಿದೆ, ಒಂದಿದೆ ಕೌಂಟರ್.
ಸದ್ಯಕ್ಕೆ ನಾವು ಒಂದು ವೆಪನ್ ಅಂತ ನಮ್ ಕಂಡು ಬರ್ತಾ ಇದೆ, ಕಾರ್ ಒಳಗಡೆ ಕಂಡು ಬರ್ತಾ ಇದೆ.
ಅದು ಕಾರ್ ಒಳಗಿದೆಯಾ ಮೇಡಮ್?
ಬಟ್ ನಾವು ಪೂರ್ಣವಾಗಿ ತನಿಖೆಯನ್ನು ಮಾಡಬೇಕಾಗುತ್ತೆ.
ಯಾವ ರೀತಿ weapon? Pistol ಅಥವಾ?
We have to see it. The the ballistic experts and forensic experts ಬಂದಿದ್ದಾರೆ. ಅವ್ರು ನೋಡ್ಕೊಂಡು ನಮ್ಗೆ ಆ, ತನಿಖೆಯನ್ನು ಮುಂದುವರಿಸಿ.
ಈಗ ಡಿಸೀಸ್ಡ್ ನೇಮ್ ಅಥವಾ ಅವರ ವಿಳಾಸ ಏನಾದ್ರು ಗೊತ್ತಾಯ್ತು ಸಂಬಂಧಪಟ್ಟ?
ಇಲ್ಲ, ಸದ್ಯಕ್ಕೆ ಏನು ಸೈಟ್ ವಿಚಾರ ಸಂಬಂಧಪಟ್ಟಂಗೆ ನೋಡಕ್ ಬಂದಿದ್ದಾರೆ. ಪ್ರೈಮರಿ ನೋಡುವಾಗ ಫಾರ್ಟಿ ಟು ಫಾರ್ಟಿ ಫೈವ್ ಅನಿಸ್ತಾ ಇದೆ, ಬಟ್ ನಾವು ನೋಡ್ಬೇಕಾಗುತ್ತೆ.
ಬುಲೆಟ್ ಎಲ್ಲೆಲ್ಲಿ ಬಿದ್ದಿದೆ ಮೇಡಮ್? ಈಗ ಇಬ್ಬರು, ಒಬ್ಬರಿಗೆ ಹೆಡ್ಡಿಗೆ.
ಒಬ್ಬರಿಗೆ ಹಿಂದೆ ಹೆಡ್ ಇಂಜುರಿ ಆಗಿದೆ, ಅದೊಂದು ಸ್ಪಷ್ಟತೆ ಇದೆ. ಇನ್ನೊಬ್ರಿಗೆ ಎಲ್ಲೆಲ್ಲಿ ಇಂಜುರಿ ಆಗಿದೆ ಅಂತ ನಾವು ಎಕ್ಸ್ಪರ್ಟ್ಸ್ ಬರತನಕ ನಾವು ಕಾಯ್ಬೇಕು.
ಗಾಡಿ ಒಳಗಿರೋರ್ಗೆ ಎಲ್ಲಿ ಇಂಜುರಿ?
ಮೇಡಮ್, ಕೊಲೆ ಮಾಡಿ ಹೋಗಿರೋದು ಅಥವಾ ಇವರು ಇವರೇ ಗುಂಡು ಇದೆಯಾ?
ಯಾರೋ ಒಬ್ರು ಒಬ್ರು ಗುಂಡು ಹಾಕಿ ಇನ್ನೊಬ್ರು ಅವ್ರ ಸ್ವತಃ ಗುಂಡು ಹಾಕಿದಂಗೆ ಕಂಡು ಬಂತು ಬಂತು.
ಓಕೆ, ಅಲ್ಲಿ ಹೋಯ್ತು.
ಅವ್ರವ್ರಿ ನಮ್ಮ ಭಾವ ಅವರು.
ಶರಾಫತ್ ನಮ್ಮ ಭಾವ, ಅವ್ರವ್ರ ಬಿಸ್ನೆಸ್ ಇದೆ, ಅವ್ರು ರಿಯಲ್ ಎಸ್ಟೇಟ್ ಮಾಡ್ತಾಯಿದ್ರು. ಏನಂತ ಇನ್ನೂ ಮಾಹಿತಿ ಗೊತ್ತಿಲ್ಲ, ಗೊತ್ತಿದ್ಮೇಲೆ ತಿಳಿಸ್ತೀವಿ. ಇನ್ನೊಬ್ರು ಅವರು ಮುಸ್ಲಿಮ್ಸ್ ಅಂತ, ಯಾರು ಆಸಿಫ್ ಅಂತ, ಅದ್ರ ಬಗ್ಗೆ ನಮಗೆ ತಿಳುವಳಿಕೆ ಇಲ್ಲ.
ಅವ್ರೇನ್ ಇಲ್ಲಿಯವರಲ್ವಾ ಅವರು?
ಹಾ, ಇಲ್ಲೇ ಲೋಕಲ್ಲೇ ಅವರು, ಅವರು ಲೋಕಲ್ಲೇ.
ಇಲ್ಲಿಯವರಲ್ವಾ ಅವರು?
ಏನ್ ನಮಗೆ ಗಮನಕ್ಕೆ ಬಂದಿಲ್ಲ.
ಅಲ್ಲ, ಇಲ್ಲಿ ಏನಾರು ಸೈಟ್ ಗೀಟ್ ಏನಾರು ಇತ್ತೇನಣ್ಣ ಇಲ್ಲಿ?
ಇಲ್ಲಿ ಇರ್ಬೋದು, ಅವ್ರು ರಿಯಲ್ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಿದ್ದಲ್ವಾ, ಅವ್ರವ್ರ ಲಿಂಕ್ ಇರ್ಬೋದು.
ಅಣ್ಣ, ಈಗ ಶರಾಫತ್ ಅವ್ರದ್ದು ಇಲ್ಲ hassan ಟೌನ್ ಏನಾ?
hassan ಟೌನೇ. ಹ್ಮ್ ನಾವು hassan ನಗರಸಭೆ ಸದಸ್ಯರು ಮಾಜಿ, ನಾವು ಸೈಯತ್ತಲ್ಲ ಅಂತ ನಮ್ಮ ಭಾವನೆ ಅವರು, ನಮ್ಮ ಮಾವ ಸ್ವಂತ ಮಗಳು ಕೊಟ್ಟಿದ್ರು.
ಸರ್, ಈಗ ತೀರ್ಕೊಂಡಿದಾರಲ್ಲ ಅವರಿಬ್ರು ಏನಾದ್ರು ಒಬ್ರಿಗೊಬ್ರು ರಿಲೇಷನ್ ಅಥವಾ ಪರಿಚಯ?
ರಿಲೇಷನ್ ಇಲ್ಲ, ಅವ್ರವ್ರ ಪಾರ್ಟ್ನರ್ಶಿಪ್ ಇರ್ಬೋದು,
ಪರಿಚಯ
ಬಿಸ್ನೆಸ್ ಪಾರ್ಟ್ನರ್
ಬಿಸ್ನೆಸ್ ಪಾರ್ಟ್ನರ್ ಇರ್ಬೋದು, ಏನೋ ಇರ್ಬೋದು.
ಸರ್.
ಇನ್ನೂ ಗಮನಕ್ಕೆ ಬಂದಿಲ್ಲ.
ಸರ್, ನಿಮಗೆ ಗೊತ್ತಿದ್ದಂಗೆ ಏನಾರು ಡಿಸ್ಪ್ಯೂಟ್ ಗಿಸ್ಪ್ಯೂಟ್ ಆತದ ಇಬ್ರು ನಡುವೆ ಜಗಳ ಗಿಗಳ?
ಏನು ನಮ್ಗೆ ಏನು ಗೊತ್ತಿಲ್ಲ ಸರ್, ಏನು ಅದ್ರ ಬಗ್ಗೆ ಏನು ಗೊತ್ತಿಲ್ಲ. ಈಗ ಏನಾರು ಡಿಸ್ಕಸ್ ಆದ್ಮೇಲೆ ಗೊತ್ತಾಗುತ್ತೆ.
ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಮ್ಮ ಒಬ್ರು ಅವರು ನಮ್ಮ ಸದಸ್ಯರು ಕೂಡ ಶರಾಫತ್ ಅಲಿ ಅವರು ಶುಂಠಿ ವರ್ತಕರು, ಅವರು ನಮ್ಮ ಒಬ್ರು ಸದಸ್ಯರು.
ಯಾರು? ಓಕೆ ಓಕೆ, ಲೋಗ ಡೌನ್ ಮಾಡಿ ಚೂರು, ಎತ್ತಬೇಡಿ.
ಈಗ ನಾವು ಇನ್ನ ಮುಂದೆ ಪೊಲೀಸ್ ಮೇಲೆ ನಮ್ಗೆ ಸ್ವಲ್ಪ ಭರವಸೆ ಇದೆ. ಮುಂದಿನ ಏನಾಯ್ತು, ಇದು ಯಾತಕ್ಕೋಸ್ಕರ ಆಯ್ತು, ಇದ್ರ ಹಿನ್ನೆಲೆ ಏನಿದೆ ಅನ್ನೋದು ಪೊಲೀಸ್ ಇಲಾಖೆ ಮೇಲೆ ನಮ್ಗೆ ಭರವಸೆ ಇದೆ. ಅವ್ರು ನಮಗೆ ಕೂಲಂಕುಷವಾಗಿ ಅವ್ರನ್ನ ತನಿಖೆ ಮಾಡಿ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಅವರು ನಮ್ಮ ಒಬ್ಬ ಸದಸ್ಯ. ನಾವು ಶುಂಠಿ ವರ್ತಕರ ಮತ್ತು ಬೆಳೆಗಾರ ಸಂಘ ಅಂತ ರಾಜ್ಯ ಮಟ್ಟದ ಒಂದು ಸಮಿತಿ ಇದೆ.
ನೀರ್ ಬೀಳ್ತಾ ಇದೆ ಕ್ಯಾಮ್ರಾ ಮೇಲೆ, ತೆಗೀರಿ ಕೈ.
ಅದರಲ್ಲಿ ಒಬ್ಬ ಅವರು ನಮ್ಮ ಸದಸ್ಯರು. ಸದಸ್ಯರಿಗೆ ಈ ತರ ಒಂದು ಅನಾಹುತ ಆಗಿದೆ.
ಏ, ಇದು ಯಾವ್ದು ಕ್ಯಾಮ್ರಾ?
ಅದಕ್ಕೆ ನಾವು ನಮ್ಮ ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ನಾವು ಏನ್ ಕೇಳ್ಕೊಳ್ತೀವಿ ಅಂದ್ರೆ, ಇದ್ರ ಒಳ್ಳೆ ನೀವು ಒಂದು ತೀವ್ರವಾಗಿ ಒಂದು ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು, ಇದಕ್ಕೆ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ನಾವು ಕೇಳ್ಕೊಳ್ತೀವಿ.
ಈಗ ನಿಮಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಏನಾಗಿದೆ ಅಣ್ಣ?
ಮುಂದೆ ಇನ್ನು ಏನು ನಮ್ಗೆ ಏನು ಗೊತ್ತಿಲ್ಲ. ಒಳ್ಳೆಯ ಒಬ್ಬ ವರ್ತಕ ಶರಾಫತ್ ಅಲಿ ಅನ್ನೋರು ಶುಂಠಿ ಇಲ್ಲಿಂದ ತಗೊಂಡು ಇಡೀ ರಾಷ್ಟ್ರ ಮಟ್ಟದಲ್ಲಿ ಶುಂಠಿ ವ್ಯಾಪಾರ ಮಾಡೋರು.
ಮಹೇಶ,
ಆ ಇದ್ರಲ್ಲಿ ಅವ್ರಿಗೆ ಬಹಳ ಒಂದು ನೀಟ್ ಒಬ್ಬ ವ್ಯಾಪಾರಸ್ಥ, ಅದ್ರಲ್ಲಿ ಬೇರೆ ಮಾತೇ ಇಲ್ಲ. ಒಬ್ಬ ಒಳ್ಳೆಯ ಒಬ್ಬ ವರ್ತಕ. ಇದ್ರಲ್ಲಿ ಯಾವ್ದೇ ತರ ಶುಂಠಿ ವ್ಯವಹಾರದಲ್ಲಿ ಏನು ಇದಾಗಿಲ್ಲ. ಏನೋ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಇದೆ ಅಂತ ಮೇಲ್ನೋಟಕ್ಕೆ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಅದೇನಂತ ತನಿಖೆ ಮಾಡಿ ಅವ್ರ ಬಗ್ಗೆ ಇನ್ನೂ ನಮ್ಗೆ ಏನು ಮಾಹಿತಿ ಇಲ್ಲ.
ಆಸಿಫ್ ಆಸಿಫ್ ಅಲಿ.
ಅವ್ರ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.